ಆ, ಎಲ್ಲದಕ್ಕಿನ್ನು ಕರೆದ ನನ್ ಯಾಕೆ ಕರೆದಿಲ್ಲ ಅಂತ ಚೆನ್ನವನ್ನ ಕೇಳಾಕ ಬಂದನಿ. ಅಷ್ಟ ಅಲ್ಲ, ನನ್ನ ಕಡೆ ಇಲ್ಲದ ನಿಮ್ಮ ಹಂತಲೆ ಏನೈತಿ ಅಂತಾದ, ನನ್ನ ಬಿಟ್ಟು ಕರಿಯುವಂತಾದ ಅದನ್ನ ಚೆನ್ನವ್ಗ ಕೇಳ್ಕೊಂಡು ಹೋಗ್ಬೇಕಂತ ಬಂದನಿ. ಅಷ್ಟ ಯಾಕ, ಆಕಿ ಕರೀಲಿಕ್ರು ಅಷ್ಟ ಹೋತ. ಇವತ್ತ ಓಸು ಕರ್ಚಿಕಾಯಿಗೆ ನಾನ ಎಲಿ ಲಟ್ಟಿಸಿ ಕೊಡ್ತೇನೆ. ನನಗೇನ ನಾಚಿಕಿ ಮಾನ ಮರ್ಯಾದಿ ಎಲ್ಲಂತ ತಿಳ್ಕೊಂಡಾಳ ಚೆನ್ನವ್ವ. ಅಯ್ಯ ಅಲ್ಲ ಪರಕ, ಕರೀಲಿಕ್ರ ಕರೀಲಿಲ್ಲ, ತಣ್ಣಗ ಮನೆ ಕುಂದ್ರದ್ ಬಿಟ್ಟು ಯಾಕೆ ಕರ್ದಿಲ್ಲ ಅಂತ ಮನಿ ಮಠ ಕೇಳಕ್ ಬಂದಿಯಲ್ಲ. ಹೋಗಿ ಹೋಗಿ ವೈಜಿ ಪಾರಿಂದು ಅಕ್ಕ, ಮತ್ತ ಕರ್ದಿಲ್ಲ ಅಂದ್ರ ನಿಮ್ದಕ್ಕ ಮನ್ಯಾಗಿಂದ ಕೆಲಸ ಮಾಡ್ಕೋಬೇಕಿಲ್ಲ ರೀ. ಮತ್ತ ಇಲ್ಲೇ ಬಂದ ಅವ್ರ್ದ ಕೆಲಸ ಮಾಡಿ ಕೊಡೋದು ಏನ್ ಹರ್ಕತ್ ಐತ್ರಿ? ಹೋಗ್ಲೇ ಪಾತಿ, ಒಳೆ ಹೇಳ್ದಿ ಪಾರಕ್ಕನ ಒಲೆಯಾಗ ಬೆಂಕಿ ಹಾಕಿದ್ರ ಅಲ್ಲ ಹೊರೆ ಆಗದು. ಹಾ, ಅಡಿಗಿಲ್ಲ ಅಂಬ್ಲಿಲ್ಲ, ಬರೇ ಮನಿ ಮನಿಗೆ ಪತ್ರಿ ಕೊಟ್ಟ ಚಾ ನಾಷ್ಟ ಊಟ ಅಂತ ಹೊರಗಿಂದ ಹೊರಗ ಎಲ್ಲ ಮುಗಿತೈತಿ. ಅಷ್ಟ ಯಾಕ ಚೆನ್ನವಕ್ಕ ಕರ್ಚಿಕಾಯಿ ಮಾಡಾಕ ಕರ್ದಾಳಂದ್ರ ನಾಷ್ಟಾದರ ಊಟದ್ದರ ಇದ್ದ ಇರ್ತತಿ. ಮತ್ತ ಇಲ್ಲೇ ತಿಂದು ಉಂಡು ಎಲ್ಲ ಮುಗಿಸಿ ಹೋಗೋದ್ ಬಿಟ್ಟು ಮನೆ ಕುಂತು ಏನ್ ಮಾಡ್ಯಾಳ? ಹೋದ್ಕ ಓಡಿ ಬಂದಾಳ. ಹ್ಮ್ ಗೊತ್ತು ನನಗ, ಇಂಥವೆಲ್ಲ ಮಾತಾಡಿ ನನ್ನ ಮನ್ಸಿಗೆ ಬೇಜಾರ್ ಮಾಡಿ ಇಲ್ಲಿಂದ ಕಳಿಸ್ಬೇಕು ಅಂತೀರಿ ಖರೆ, ಆದ್ರ ನಾ ಹೋಗೋ ಮಗಳ ಅಲ್ಲ. ಹ್ಮ್ ಬರೇ ಮಾತ್ ಮನಾರ ಕೈ ಸುಮಾರು ಅಂತ.
ಆತು ಬಿಡು, ಈ ಹೆಣ್ಮಕ್ಳೆಲ್ಲ ಗೊಳೆ ಗೊಟ್ಟಂತ ಚಾಲು ಮಾಡಿದ್ರು. ಒಂದ್ ತಾಸು ನಿದ್ದೆರ ಆಗೋದಿಲ್ಲ, ಏನಿಲ್ಲ, ಸುಮ್ಮನೆ ಕುಂತು ಹೊತ್ತು ಕಳಿಬೇಕು.
ಅಲ್ಲ, ಈ ಪಾರಿನ ಕರ್ದಿದ್ದಿಲ್ಲ ನಾನ ಬೇಕಂತ, ಈ ಕ್ಯಾಕ ಬಂದಾಳ? ಚೆನ್ನಕ ಊರ್ ಹಡಿಬಿಟ್ಟಿ ಕರಿಲಿಕ್ರು ಓಡಿ ಬಂದಾಳ. ಚೆನ್ನಕ, ಅರೇ ಚೆನ್ನಂದಕ್ಕ, ನಮ್ದಕ್ಕ ಈಗ ಬಂದಾರು, ಕರ್ಚಿಕಾಯಿ ನಿಮ್ದಕ್ಕ ಎಲ್ ಮಾಡ್ಬೇಕು? ಆ ಬರ್ರಿ ಬರ್ರಿ ಒಳಗ. ಚೆನ್ನಕ, ಕರ್ಚಿಕಾಯಿಗೆ ಹಿಟ್ಟು ನಾದಿಟ್ಟಿಯ ಏನ ನಾದ್ಬೇಕ? ಆ ಕರ್ಚಿಕಾಯಿಗೆ ಹಿಟ್ಟು ನಾದ್ಬೇಕು ಬಿಡ ಯವ್ವ, ನಂದು ಒಟ್ಟು ಕೈ ನೋವೈತೆ, ಅದಕ್ಕ ನೀವು ಬಂದಿಂದ ಎಲ್ಲ ಕೇಳಿ ಮಾಡಿದಾತಂತ ಸುಮ್ನ ಕುಂತಾನಿ. ಗೊತ್ತಿತ್ತ ಚೆನ್ನವಕ್ಕ ನನಗ, ಅದಕ್ಕ ದೌಡ್ ಮಾಡಿ ವಾರೆ ಮಾಡ್ಕೊಂಡು ಓಡೆ ಬನ್ನಿ, ಹಿಟ್ಟು ಪಟ್ಟು ನಾದಿಟ್ರ ನೆನಿತೈತಿ ಅಂತ. ಹ್ಮ್ ಬಾರಿ ನಟಾರ್ಸಿ ಕುಂತು ಒಳೆ ಮಾಡಕಿ ನಮ್ಮವ್ವ ಪಾರವ್ವ. ನಿಂದು ಗೊತ್ತಿಲ್ಲನ? ಒಂದಿಟ ಎಲಿ ಲಟ್ಟಿಸ್ದಂಗ್ ಮಾಡೋದು, ಒಂದಿಟ ಉಳ್ಳಿ ಹರ್ದಂಗ್ ಮಾಡೋದು, ಹಾ ಎರಡು ಹೊಟ್ಟಿಂದು ಕಡದ್ದಾಗೆ ಊಟ ಮಾಡೋದು, ಆಮೇಲೆ ಕುಂಡಿಗೆ ಕೈ ಒರೆಸ್ಕೊಂಡು ಹೊಂಟು ಬಿಡಕ್ಕಿ. ಅದಕ್ಕ ಈಕಿನ ಕರೆದಿದ್ದಿಲ್ಲ ನಾನ, ತಾನ ಕರಿಲಾರ್ದ ಓಡಿ ಬಂದತಿ ಮುಸುಗ್ ಮೂಳಿ.
ಜನಕ ಮಾತಾಡ್ಕೊಂತ ನಿಂತ್ವಿ ಅಂದ್ರ ನಮ್ಮ ಮಾತು ಮುಗಿಯವಲ್ಲ. ನಡಿ, ಹಿಟ್ಟು ನೀರು ಎಣ್ಣೆ ಕೊಡು, ಬಡ ಬಡ ಹಿಟ್ನಾತನಿ. ಮೀನಾಕ್ಷಿ ಉಳ್ಳಿ ಹರಿತಾಳ. ಹೊಯ್ ದೇಕೋಜಿ ಚನ್ನಂದೊಕ್ಕ, ನಮ್ದಕ ಎಲಿ ಲಟ್ಟಿಸ್ಕೊಡ್ತಾರು. ಹ್ಮ್, ನಾನು ಕರ್ಚಿಕಾಯಿನ ತುಂಬಿ ಕೊಡ್ತೇನಿ. ಚೆನ್ನಕ್ಕ ಕರಿತಾಳ. ಇಲ್ಲ ಬಿಡು, ನನಗ ಕರ್ಚಿಕಾಯಿ ಕರಿಯಾಕ ಬರುದಿಲ್ಲ. ಹೌದನ ಚೆನ್ನಕ್ಕ? ಹಂಗಾರ ಯಾರ್ ಕರಿಬೇಕ ಯವ್ವ? ಕರ್ಚಿಕಾಯಿ ತುಂಬಿಂದ ದೌಡ್ ಮಾಡಿ ಕರ್ದ ಬಿಡ್ಬೇಕ. ಹಂಗ ಉಳ್ಕೊಂಡ್ ಬಂದ್ರ ಗುಳ್ಳೆ ಹೇಳಂಗಿಲ್ಲ. ಅಯ್ಯಯ್ಯ, ಹಂಗಾರ ಕರ್ಚಿಕಾಯಿ ಕರಿಯವ್ರು ಯಾರು? ಅದೇನು ದೊಡ್ಡ ಮಾತಲ್ಲ, ನಾನ ಕರಿತಿದ್ನಿ. ಆದ್ರ ನಿಮ್ದು ಕರ್ಚಿಕಾಯಿ ಮುಗೇತ್ಲನ ಚಕ್ಲಿ ಮಾಡೋದೈತಿ, ಅದ್ರದ್ದು ಓಟು ಸಜ್ಜು ಮಾಡ್ಬೇಕ. ಹಿಂಗಾಗಿ ಕರ್ಚಿಕಾಯಿ ಕರಿಯಾಕಂತ ಹೇಳಿ ಲಕ್ಷ್ಮಕ್ಕನ್ನ ಕರೆದ್ ಬಂದಾನಿ. ಅಯ್ಯ ಬೇಷಾತ್ ಬಿಡು ಜನಕ, ಲಕ್ಷ್ಮಕ್ಕ ಆದ್ರ ಬಾರಿ ಚಂದ ಕರಿತಾಳ. ಆತ್ ನೋಡ್ರಿ ಹಂಗಾರ, ನಾವ್ ಹಿಟ್ ನಾದಿ ಉಳ್ಳಿ ಹರಿದು ಎಲಿ ಲಟ್ಟಿಸಿ ತುಂಬದ್ರಾಗ ಲಕ್ಷ್ಮಕ್ಕ ಬಂದ ಬಿಡ್ತಾಳ. ಹೌದ್ ತಗೋ ಮೀನಾಕ್ಷಿ, ನೀವು ಓಟು ಸಜ್ಜು ಮಾಡ್ಕೊರಿ, ನಾ ಹೋಗಿ ಇನ್ನೊಮ್ಮೆ ಲಕ್ಷ್ಮಕ್ಕನ್ನ ಒದಿರಿ ಬರ್ತೇನಿ. ಅಯ್ಯಯ್ಯ, ಬಡಿವಾರ್ ಮಾಡೋ ಬಣ್ಣಗಿತ್ಯಾರ ಇವ್ರ. ಲಕ್ಷ್ಮವ್ವ ಬಾರಿ ಚಂದ ಕರಿತಾ ಅಂತ ಕರ್ಚಿಕಾಯಿ, ಮತ್ತೇನ ಇತ್ಲಾರ್ನಾರ ನೀರಾಗ ಕರಿತಾರನ? ತಗೋ, ಇವ ಬವ ಎಲ್ಲಿ ಕುಂದಿರ್ತಾನ ಅಲ್ಲೇ ನಿದ್ದಿ. ಅಲ್ಲ, ಹೊಲಕ್ ಹೋಗೋದು ಬಿಡಿಸಿ ಮನ್ಯಾಗ ಯಾಕೆ ಕುಂದಿರ್ತೀನಿ? ಬಂದರ ಮ್ಯಾಗ ಓಟು ನೆದರ್ ಇಡ್ಲಿ ಅಂತ. ನೀ ನೋಡಿದ್ರ ಎಲ್ಲಿ ಕುಂದಿರ್ತಿದಿ ಅಲ್ಲೇ ಗೊರಕಿ, ಎಲ್ಲ ಮಕ್ಕೊಂತಿದಿ ಅಲ್ಲೇ ಗೊರಕಿ. ಹಾ, ಎಲ್ಲ ನನ್ನ ಕರ್ಮ. ನೋಡ್ತ್ಯಾ ಇವನ್ನ, ನನಗ ಹೊಲಕ್ ಬಾ ಅಂತ ಹೇಳಿ ಇಲ್ಲಿ ಕುಂತು ಗೊರಕಿ ಹೊಡ್ಯಾಕ ಕುಂತಾನ. ಅದಕ್ಕ ಮತ್ತ ಯಾರನ್ನ ನಂಬಿದ್ರು ಈ ವಯಸ್ಸಾದ ಮುದುಕರ್ನ ಮಾತ್ರ ನಂಬಬಾರ್ದು. ಮಾವ, ಏ ಮಾವ.
ಆ ಲೀಲೀಲಿ ಕನಸ್ನ್ಯಾಗ ನನ್ನ ಬಂಗಾರಿ ಈರಿ ಬಂದು ಮಾವ ಮಾವ ಅಂದಂಗ ಆಕ ಕುಂತತಿ.
ವೀಕ್ಷಕರ, ಪ್ಲೀಸ್ ಈ ವಿಡಿಯೋಕ್ಕ ಒಂದು ಹೈಪ್ ಮಾಡ್ರಿ. ಹೈಪ್ ಮಾಡೋದು ಕಮೆಂಟ್ ಸೆಕ್ಷನ್ ಹೋಗಿ ಸ್ವೈಪ್ ಮಾಡಿದ್ರೆ ಹೈಪ್ ನೋಟಿಫಿಕೇಶನ್ ತೋರಿಸ್ತೈತಿ, ಅದರ ಮೇಲೆ ಕ್ಲಿಕ್ ಮಾಡ್ರಿ. ಹಂಗ ನನ್ನೆಲ್ಲ ಪ್ರೀತಿಯ ವೀಕ್ಷಕರದ ಕಮೆಂಟ್ ಓದಿ ತುಂಬಾ ಖುಷಿ ಆಯ್ತು. ವೀಕ್ಷಕರ, ಡೈಲಿ ತಪ್ಪದ ವಿಡಿಯೋಗಳನ್ನ ಹಾಕ್ರಿ ಲಕ್ಷ್ಮಕ್ಕ ಅಂತ ನನಗ ಕಮೆಂಟ್ನ್ಯಾಗ ತಿಳಿಸಿರಿ. ಖಂಡಿತ ಸ್ನೇಹಿತರೆ, ನನಗೂ ಕೂಡ ವಿಡಿಯೋ ಹಾಕೋದಕ್ಕೆ ತುಂಬಾನೇ ಇಷ್ಟ. ಆದ್ರೆ ತಾವೆಲ್ಲರೂ ಇತ್ತೀಚೆಗೆ ಕಮೆಂಟು ಮಾಡಲ್ಲ, ಒಂದು ಲೈಕು ಮಾಡಲ್ಲ. ಜೊತೆಗೆ ಹೈಪ್ ಆದ್ರೂ ಮಾಡ್ರಿ ಅಂದ್ರೆ ಅದನ್ನು ಕೂಡ ಸ್ವಲ್ಪ ಜನ ಮಾಡ್ತೀರಿ, ಇನ್ನೂ ಕೆಲವೊಬ್ರು ಮಾಡೋದೇ ಇಲ್ಲ. ಸೊ ಹಂಗಾಗಿ ನಾನ್ ಮಾಡೋ ಕತೆಗಳು ನಿಮ್ಗೆ ಇಷ್ಟ ಆಗ್ತಾವ ಇಲ್ವಾ ಅನ್ನೋದು ಕೂಡ ಒಂದು ಗೊಂದಲ ಆಗೈತಿ. ಸ್ನೇಹಿತರೆ, ಡೈಲಿ ನಾನು ತಪ್ಪದೇ ವಿಡಿಯೋ ಹಾಕ್ತೀನಿ. ನೀವು ಕೂಡ ದಯಮಾಡಿ ಒಂದೇ ಒಂದು ಹೈಪು ಹಾಗೂ ಒಂದು ಕಮೆಂಟ್ ಮಾಡಿದ್ರೆ ನನಗೆ ಮುಂದೆ ಕತೆ ಮಾಡೋದಕ್ಕೆ ಸ್ಫೂರ್ತಿ ಆಕೈತಿ. ವೀಕ್ಷಕರೇ, ದಿನಾಲೂ ಕೂಡ ವಿಡಿಯೋ ನಾನು ತಪ್ಪದೇ ಹಾಕ್ತೀನಿ. ನೀವು ಕೂಡ ತಪ್ಪದೇ ತಮ್ಮೆಲ್ಲರ ಬೆಂಬಲವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಯವ್ವ, ಅಪ್ಪಾಜಿ ಬಂದ್ ಕೂಡ್ಲೇನ ಗಿರ್ಜಾವತಿ ಕರ್ಕೊಂಡ್ ಬರಾಕ ಹೇಳ್ಬೇಕು ನೋಡು. ಅನು, ಈ- ಈಗ ಸಾಲಿಯಿಂದ ಬಂದಿ ಹೋಗ, ಕೈಕಾಲ್ ಮುಖ ತೊಳ್ಕೊಂಡು ಬಾ, ಆಮೇಲೆ ಎಲ್ಲ ಮಾತಾಡೋಣಂತ. ಯವ್ವ, ನನಗ್ ಗೊತ್ತ, ನೀ ಯಾವಾಗ ಗಿರ್ಜಾವತಿನ ಕೇಳ್ತೀನಿ ಬರೀ ಮಾತ್ ಮರಸ್ತಿ ನೋಡು.
ಅನು, ನಿನಗ ಎಷ್ಟು ಸರ್ತಿ ಹೇಳೇನಿ ಗಿರಿಜಾನ್ ಹೆಸರು ಮನ್ಯಾಗ ತಗಿ ಕೂಡ್ದು ಅಂತ.
ಅಪ್ಪಾಜಿ, ಅದು
ಶ್ಶ್, ಅದು ಇಲ್ಲ ಇದು ಇಲ್ಲ, ಗಿರ್ಜವ್ವ ಇನ್ ಮೇಲೆ ಈ ಮನಿ ಒಳಗ ಬರುದಿಲ್ಲ. ಬಳ್ಳ ಬಳ್ಳ ಗಿರ್ಜವತ್ತಿ ಗಿರ್ಜವತ್ತಿ ಅಂದ ತಲೆ ಹಿಡ್ಸಾ ಕುಂತಿ. ಅನು, ನಿನ್ನ ಇಲ್ಲಿವರೆಗೂ ಒಂದು ಪೆಟ್ಟು ಹೊಡೆದಿಲ್ಲ. ನಿನ್ನ ಬಾಯಾಗ ಇನ್ನೊಮ್ಮೆ ಹೆಸರು ಬಂತು ಅಂದ್ರ ನನ್ನಷ್ಟು ಕೆಟ್ಟ ಯಾರೂ ಇರುದಿಲ್ಲ.
ರೀ, ನೀವ್ ಸಿಟ್ಟು ಮಾಡ್ಕೋಬೇಡ್ರಿ. ಅನು ಸಣ್ಣ ಹುಡುಗಿ, ಆಕಿಗೆ ಏನು ಗೊತ್ತಾಗೋದಿಲ್ಲ. ನಾ ಎಲ್ಲ ಆಕಿಗೆ ತಿಳಿಸಿ ಹೇಳ್ತೀನಿ.
ಮಲ್ಲಿ, ಈಕಿಗೆ ಯಾವ ಭಾಷೆದಾಗ ಹೇಳ್ತೀಯೋ ನನಗೆ ಗೊತ್ತಿಲ್ಲ. ಇನ್ನೊಂದ್ಸರಿ ಗಿರ್ಜವನ್ ಹೆಸರು ಈ ಮನ್ಯಾಗ ಎತ್ತು ಕೂಡ್ದು. ಇದ ಕೊನೆ. ಇನ್ನೊಂದ್ಸರಿ ಯಾರ್ದರ ಬಾಯಾಗ ಆಕಿ ಹೆಸರು ಬಂತು ಅವ್ರನ್ನ ಹುಟ್ಲಿಲ್ಲ ಅಂತ ಅನಿಸ್ಬಿಡ್ತೇನೆ. ಹುಷಾರ್.
ಅಲ್ಲ, ಇವ್ರು ಯಾಕಿಷ್ಟು ಕಠೋರವಾಗಿ ನಡ್ಕೊಳಕ್ ಕುಂತಾರ? ಪಾಪ, ಇದ್ರಾಗ ಗಿರ್ಜವನ್ ತಪ್ಪಿಲ್ಲ ಅಂತ ಇವ್ರಿಗೆ ಯಾವಾಗ ಅರ್ಥ ಆಕೇತಿ? ಪಾಪ, ಇವ್ರು ಮಾಡಿದ್ದಕ್ಕ ಅನುನ ಮನಸ್ಸಿಗೆ ಬಹಳ ನೋವಾಗೇತಿ. ಅನು, ಯವ್ವ, ನಾನ ಏನ್ ಕೇಳಬಾರದು ಕೇಳೇನಿ? ಗಿರ್ಜಾವತ್ತಿನ ಕರಸು ಅಂದನಿ. ಇದನ್ನ ಬಿಟ್ರ ಏನ್ ಅಂತದ ಅಪರಾಧ ಮಾಡೇನಿ ನಾನು? ಅನು, ಒಂದು ದೊಡ್ಡ ಕೆಲ್ಸದ ಮೇಲೆ ಗಿರ್ಜಾವತಿ ದೂರ ಊರಿಗೆ ಹೋಗ್ಯಾಳ. ಪಾಪ, ಅಲ್ಲಿಂದ ಆಕಿಗೆ ಬರಾಕ ಸಮೀಪ ಊರಲ್ಲ. ನೀನ ಜಾಣಿ ಅಲ್ಲ, ನಾ ಹೇಳ್ದಂಗ ಕೇಳ್ಬೇಕ. ನಿನ್ ಗೆಳತ್ಯಾರ್ನ ಹಂಗ ನೀಲಾನ ಕರ್ಕೊಂಡು ನಿನ್ ಪ್ರಾಜೆಕ್ಟ್ ಏನೈತಿ ಮಾಡ್ಕೋ. ಸ್ವಲ್ಪ ದಿನ ಬಿಟ್ಟು ಗಿರ್ಜಾವತಿ ಮನಿಗ್ ಬರ್ತಾಳ. ಅಲ್ ಬೇಯವ, ನಾನ ಅಪ್ಪಾಜಿ ಇಷ್ಟು ಸಿಟ್ಟು ಮಾಡ್ಕೊಂಡ ಒದ್ರಾಡುವಂತದ ಏನಂದೇನಿ? ಅಪ್ಪಾಜಿ ಎಂದು ಇಷ್ಟ ನನಗ ಬೈದಿದ್ದಿಲ್ಲ, ಇವತ್ತ ಬೈದ್ ಬಿಡ್ತ. ನನ್ನ ಮನಸ್ಸಿಗೆ ಬಹಳ ಬೇಜಾರಾಗ ಕುಂತೈತಿ. ಅಪ್ಪಾಜಿ ಯಾಕ ಸಿಟ್ಟು ಮಾಡ್ಕೊಂಡೈತಂದ್ರ, ಗಿರ್ಜಾವತಿ ಮನೆ ಬಿಟ್ಟು ಹೋಗಿದ್ದು ಅಪ್ಪಾಜಿಗೂ ಮನಸ್ಸಿಗೆ ಬ್ಯಾಸರ ಆಗೈತಿ. ಅದಕ್ಕ ಸಿಟ್ನ್ಯಾದಾಗ ಏನ ಒಂದ್ ಅಂದಾರ. ನೀ ಏನು ತಲೆ ಕೆಡ್ಸ್ಕೋಬೇಡ. ಹೋಗ್ರಿ, ನೀನು ನೀಲ ಕೈಕಾಲ್ ಮುಖ ತೊಳ್ಕೊಂಬರ್ರಿ. ಏನಾರ ತಿನ್ನಾಕ್ ಕೊಡ್ತೀನಿ, ತಿಂದ ನಿಮ್ ಕೆಲಸ ಮಾಡ್ಕೊರಿ. ಹ್ಮ್. ಪಾಪ ಅನು ಇವತ್ತ ಕಣ್ಣೀರ್ ಹಾಕುವಂಗ ಆತ. ಇವ್ರಿಗೂ ಗಿರ್ಜಾನ ಬಿಟ್ಟು ಇರಕ್ ಆಗ್ವಲ್ದು. ಅದಕ್ಕ ಇಷ್ಟೊಂದು ಸಿಟ್ನ್ಯಾಗ ಆಕಿನ ಯಾರು ನೆನಸ್ಬ್ಯಾಡ್ರಿ ಅಂತಾರ. ಆದ್ರ ಗಿರ್ಜವನ್ ನೆನಸ್ಲಾರದ ದಿನಾನ ಇಲ್ಲ. ಹೌದ್ ಮಲ್ಲವ್ವ, ಅಣ್ಣ ತಂಗಿ ಎರಡು ದೇಹ ಒಂದ ಪ್ರಾಣ ಇದ್ದಂಗ ಇದ್ರ. ಆದ್ರ ಒಂದೊಂದ್ಸರಿ ಒಂದು ಸಮಯ ಸಂದರ್ಭ ಹಿಂಗ ಒಬ್ರಿಗೊಬ್ರನ್ನ ದೂರ ಮಾಡ್ಬಿಡ್ತೈತಿ. ಎತ್ತಾಗರ ತಿರ್ಕಪ್ಪಣ್ಣ ಗಿರ್ಜವ್ವ ನಿರಪರಾಧಿ ಆದಷ್ಟು ಬೇಗ ಎಲ್ಲರಿಗೂ ಗೊತ್ತಾಗ್ಲಿ. ಸುಳ್ಳಿಗೆ ಸುಖ ಇಲ್ಲ. ಆ ಮುದೋಡಿ ಮಾಡಿದ್ದಕ್ಕ ಇವತ್ತ ತಿರ್ಕಪ್ಪ ಗಿರ್ಜವ್ವ ಪಡಬಾರ್ದು ಕಷ್ಟ ಪಡಾಕುಂತಾರ. ಗಿರ್ಜವ್ವನ ಮರಗ ಆ ಮುದೋಡಿಗೆ ತಟ್ಟದ ಇರುವುದಿಲ್ಲ. ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಹಂಗ ನಿಮಗೆ ಇಷ್ಟ ಆಗಿದ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತವರು ನನ್ನ ಹಳ್ಳಿ ಕಿಡ್ಡಿ ಕಾಮಿಡಿ ಕಾರ್ಟೂನ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ನಿಮ್ಮ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.